ಓಂ ನಮೋ ಜ್ಞಾನೇಶ್ವರ ಕರುಣಾಕರ ದಯಾಳ ತುಮಾಚ ಅನುಗ್ರಹ ಲಾದಲು ಪಾವನ ಜಾಲು ಚರಾಚರಿ. ಪ್ರತಿ ವರ್ಷ ಆಷಾಢ ಶುಕ್ಲ ಏಕಾದಶಿಯ ನಿಮಿತ್ತವಾಗಿ ಸುಕ್ಷೇತ್ರ ಪಂಡರಾಪುರಕ್ಕೆ ಮಹಾರಾಷ್ಟ್ರ ಒಳಗೊಂಡಂತೆ ಭಾರತ ದೇಶದ ವಿವಿಧೆಡೆಗಳಿಂದ ಹಾಗೂ ವಿದೇಶಗಳಿಂದಲೂ ಕೂಡ ಆಷಾಢವಾರಿ ನಿಮಿತ್ತವಾಗಿ ಪಂಡರಾಪುರಕ್ಕೆ ಪಾದಯಾತ್ರಿಕ ಭಕ್ತ ಬಾಂಧವರೆಲ್ಲರೂ ಬರುವಂಥದ್ದು ಸಾಂಪ್ರದಾಯಿಕ ಪದ್ಧತಿಯಾಗಿದೆ. ಅಂದಿನ ಕಾಲದಲ್ಲಿ ಶ್ರೀ ಸಂತ ನಾಮದೇವರು, ಜ್ಞಾನೇಶ್ವರರು, ತುಕಾರಾಮ್ ಮಹಾರಾಜರು, ನಿವೃತ್ತಿನಾಥರು, ಸೋಪಾನಕಾಕ, ನೇಳೋಬರಾಯ, ಗೋರಕುಂಬಾರ, ಮುಕ್ತಾಬಾಯಿ, ಜನಾಬಾಯಿ, ಬಹಿಣಾಬಾಯಿ ಹೀಗೆ ಸಂತ ಮಹನೀಯರನೇಕರು ಸಂಸ್ಥಾಪನೆ ಮಾಡಿದಂತಹ ಪಂಡರಿ ವಾರ್ಕರಿ ಸಂಪ್ರದಾಯದ ಪದ್ಧತಿಯ ಪ್ರಕಾರವಾಗಿ ಅಂದು ಸಂಸ್ಥಾಪನೆಗೊಂಡಂತಹ ವಾರಕರಿ ಪರಂಪರೆಯ ಪಾದಯಾತ್ರೆ ಇಂದಿಗೂ ಕೂಡ ಅವರೆಲ್ಲರಲ್ಲಿ ದೃಢ ವಿಶ್ವಾಸದ ನಂಬಿಕೆಯುಳ್ಳ ಭಕ್ತ ಬಾಂಧವರು ಅವರೆಲ್ಲರ ಹೆಸರುಗಳ ಪಾಲಕಿಗಳೊಂದಿಗೆ ಸರ್ವ ಭಕ್ತ ಬಾಂಧವರು ಆಷಾಢ ಮಾಸದಲ್ಲಿ ಧಾರಾಕಾರವಾಗಿ ಸುರಿಯುವಂತಹ ಮಳೆಯನ್ನು ಹಾಗೂ ಚಳಿಯ ಗಾಳಿಯನ್ನು ಲೆಕ್ಕಿಸದೆ ಶ್ರೀ ಸಂತ ಜ್ಞಾನದೇವರು, ತುಕಾರಾಮರು, ನಾಮದೇವರು ಪರಮಾತ್ಮ ಪಾಂಡುರಂಗನಲ್ಲಿ ದೃಢ ವಿಶ್ವಾಸವುಳ್ಳವರಾಗಿ ಸರ್ವ ಭಕ್ತ ಬಾಂಧವರು ತದೇಕ ಚಿತ್ತದಿಂದ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ರಾಮಕೃಷ್ಣ ಹರಿ, ಜ್ಞಾನೋಬ ಮಾವುಲಿ, ಜ್ಞಾನೋಬ ತುಕಾರಾಮ್ ಹೀಗೆ ಭಕ್ತ ಬಾಂಧವರೆಲ್ಲರೂ ಭಕ್ತಿಯಿಂದ ನಾಮಸ್ಮರಣೆ ಕೈಗೊಳ್ಳುವ ಮೂಲಕ ಪಾದಯಾತ್ರೆಯೊಂದಿಗೆ ಸುಕ್ಷೇತ್ರ ಪಂಡರಾಪುರಕ್ಕೆ ದೇವು, ಆಳಂದಿ ಒಳಗೊಂಡಂತೆ ವಿವಿಧೆಡೆಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಗಿ ಬರುತ್ತಿರುವಂಥದ್ದು ಆಷಾಢ ಏಕಾದಶಿಯ ವೈಶಿಷ್ಟ್ಯವಾಗಿದೆ. ಆಳಂದಿಯಿಂದ ಹೊರಟಿರುವಂತಹ ಕೈವಲ್ಯ ಚಕ್ರವರ್ತಿ ಶ್ರೀ ಜ್ಞಾನೇಶ್ವರ ಮಹಾರಾಜರ ಪಾಲಕಿಯು ಶ್ರದ್ಧಾಭಕ್ತಿಯ ಪೂಜಾ ಕೈಂಕರ್ಯಗಳೊಂದಿಗೆ ಆಳಂದಿಯಿಂದ ಪ್ರಸ್ಥಾನಗೊಂಡು ಪೂನಾ ಮಾರ್ಗವಾಗಿ ಸಾಸರವಾಡ ಮೂಲಕ ಜೆಜುರಿಯವರೆಗೆ ಶ್ರೀ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾಲಕಿಯು ಆಗಮಿಸಿರುವಂಥದ್ದು ಒಂದು ಮಹತ್ವಪೂರ್ಣವಾಗಿರುವಂತಹ ಸಂಗತಿಯಾಗಿದೆ. ಹಾಗೂ ಸಂತ ಮಹನೀಯರು ರಚನೆ ಮಾಡಿರುವಂತಹ ಅಭಂಗಗಳನ್ನು ಹಾಡುವ ಮೂಲಕ ಪ್ರತಿನಿತ್ಯ ಪ್ರಾತಃ ಕಾಲದಿಂದ ರಾತ್ರಿಯವರೆಗೆ ಕಾಕಡಾರತಿ ಅಭಂಗಗಳು, ಹರಿಪಾಠ ಅಭಂಗಗಳನ್ನು ಹಾಡುವ ಮೂಲಕ ಪಾದಯಾತ್ರೆ ಸಾಗಿ ಬರುತ್ತಿರುವಂಥದ್ದು ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಯನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಲೈಕ್ ನೀಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ವ್ಯಕ್ತಪಡಿಸಿ ಪ್ರೋತ್ಸಾಹಿಸಿ, ಪ್ರತಿಯೊಬ್ಬರೂ ಸಬ್ಸ್ಕ್ರೈಬರ್ ಆಗುವಂತೆ ವಿನಂತಿಸುತ್ತೇವೆ. ನಮಸ್ಕಾರಗಳು.